Hi friends, welcome back to Kanasu vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬಟ್ ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಅದು ಇದು ಈ ಥರ ಅನ್ನೋದು ಬಿಟ್ಟರೆ ಆರಾಮಾಗಿದ್ದೀನಿ. ಜೊತೆಗೆ ಇವತ್ತಿನ ಟಿಫನ್ ಬಂದು ಚಪಾತಿ ಮತ್ತು ಎಣ್ಗಾಯಿ ಮಾಡಿದ್ದೀನಿ. ಎಣ್ಗಾಯಿ ಎಲ್ಲರೂ ಒಂಥರ ಮಾಡ್ತಾರೆ, ನಾನೇ ಡಿಫ್ರೆಂಟಾಗಿ ಮಾಡ್ತೀನಿ. ಡಿಫ್ರೆಂಟ್ ಅಂತ ಅಂದರೆ ಮಸಾಲೆ ಎಲ್ಲ ಡಿಫ್ರೆಂಟಾಗೇ ಇರುತ್ತೆ. ಸೊ ನನ್ನ ಮಕ್ಕಳಿಗೆ ಅಂತ ಅಂದರೆ ಅದು ಬೆ ಬದನೆಕಾಯಿ ಒಳಗಡೆ ಕಟ್ ಮಾಡಿ ಮಸಾಲ ಹಿಟ್ಟು ಮಾಡೋದಂದರೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಅದನ್ನು ಪೀಸ್ ಪೀಸಾಗಿ ಕಟ್ ಮಾಡಿ ಜಸ್ಟ್ ಹಾಗೆ ಒಗ್ಗರಣೆ ಇಟ್ಟು ಮಾಡ್ತೀನಿ. ಸೊ ತುಂಬಾ ಚೆನ್ನಾಗಾಗಿತ್ತು. ನನ್ನ ಮಗ ಅಂತೂ ದೊಡ್ಡವನು ತುಂಬಾ ಚೆನ್ನಾಗಿದೆ ಅಮ್ಮ ಅಂತ ಅಂದ್ಬಿಟ್ಟು ತಿನ್ಕೊಂಡು ಹೋದ. ಸೊ ಆ ಒಂದು ರೆಸಿಪಿನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಜೊತೆಗೆ ಇವತ್ತಿನ ವ್ಲಾಗಲ್ಲಿ ನಾನು ಮೇಲ್ಗಡೆ ಪಾಟ್ಗೆಲ್ಲ ಒಂದು <clears throat> ಹ್ಯಾಂಗಿಂಗ್ದು ಇದನ್ನು ತೊಗೊಂಬಂದಿದ್ದೆ. ಸೊ ಅದನ್ನೆಲ್ಲ ಹಾಕೋಕ್ಕಿದೆ. ಆ್ಯಕ್ಚುಲಿ ಫಸ್ಟ್ ನಾನು ಇದನ್ನು ತರಿಸಿ ಒಂದು ಒಂದು ಇದರಲ್ಲಿ ನಾಲ್ಕು ಬರುತ್ತೆ ಕಾಂಬೋ ಆಫರಾಗಿ. ಸೊ ತರಿಸಿ ನಾನು ಹಾಕಿ ನೋಡಿದೆ ಹೇಗೆ ಅನಿಸುತ್ತೆ ಏನು ಅಂತ ಅಂದ್ಬಿಟ್ಟು. ಸೊ ಓಕೆ, ಚೆನ್ನಾಗಿ ಅನ್ನಿಸ್ತು. ಯಾಕಂದರೆ ಮೇಲ್ಗಡೆ ನನಗೆ ನೀರು ಹಾಕೋದಕ್ಕೆಲ್ಲ ಸ್ವಲ್ಪ ಕೈ ಎಟಕ್ತಿರ್ಲಿಲ್ಲ, ಸ್ಟೂಲ್ ಹೆಲ್ಪ್ ಬೇಕಾಗೇ ಇತ್ತು. ಸೊ ಹಾಗಾಗಿ ಈ ಥರದ್ದೊಂದು ಹಾಕ್ಬಿಟ್ರೆ ಸ್ವಲ್ಪ ಲೆಂತಿಯಾಗಿ ಬರುತ್ತೆ, ಮತ್ತು ನಮಗೇನು ತಲೆಗೂ ಟಚ್ ಆಗಲ್ಲ ಅಂತ ಹೇಳಿಬಿಟ್ಟು ಇದನ್ನು ಬುಕ್ ಮಾಡಿಕೊಂಡೆ. ಅಂದರೆ ನಾಲ್ಕು ಫಸ್ಟ್ ಬುಕ್ ಮಾಡಿ ಅದನ್ನು ಆಲ್ರೆಡಿ ನಾನು ಹ್ಯಾಂಗ್ ಮಾಡಿ ಇಟ್ಟಿದ್ದೀನಿ. ಅದನ್ನು ಅಷ್ಟು ರೆಕಾರ್ಡ್ ಮಾಡಿದ್ದೀನಿ, ಬಟ್ ಇನ್ನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ಒಟ್ಟಿಗೆ ಎಲ್ಲ ಒಟ್ಟಿಗೆ ಶೇರ್ ಮಾಡೋಣ ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ದೀನಿ. ಸೊ ಇವಾಗ ಟಿಫನ್ ನಾನು ತಿಂದ್ಬಿಟ್ಟು ಇದನ್ನು ಮೇಲ್ಗಡೆ ತೊಗೊಂಡೋಗಿ ಹ್ಯಾಂಗ್ ಮಾಡಿ, ಜೊತೆಗೆ ವಾಷಿಂಗ್ ಮಿಷಿನ್ಗೆಲ್ಲ ಬಟ್ಟೆ ಹಾಕೋಕ್ಕಿದೆ. ಮತ್ತು ಪ್ಲ್ಯಾಂಟ್ಸ್ ಎಲ್ಲ ಹೇಗಿದೆ ಏನು ಅಂತಲೂ ಸಹ ನಾನು ಹೋಗಿ ನೋಡಿಲ್ಲ. ಯಾಕಂದರೆ ನನಗೆ ಕೋಲ್ಡ್ಗೆ ನನಗೆ ಚಳಿಗೆ ಹೋಗೋದಕ್ಕೆ ಥಂಡಿಗೆ ಒಂಥರ ಅನ್ನಿಸ್ತಿದೆ. ಸೊ ಹಾಗಾಗಿ ಇನ್ನೂ ಹೋಗಿಲ್ಲ. ಇವಾಗ ಟಿಫನ್ ಮುಗಿಸಿ ಮೇಲ್ಗಡೆ ಹೋಗ್ಬಿಟ್ಟು ಅದೇನಂತ ನೋಡೋಣ. ಸೊ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ನೀವು ಸಬ್ಸ್ಕ್ರೈಬ್ ಆಗಿದ ನಂತರ ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ರೆ ಆಲ್ ಅಂತ ಕೊಡೋದ್ರಿಂದ ನಾನು ಯಾವುದೇ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ, ಓಕೆನಾ? ಸೊ ಹಾಗಾದರೆ ಯಾಕೆ ತಡ ಮಾಡೋದು, ಬನ್ನಿ ಸ್ಟಾರ್ಟ್ ಮಾಡೋಣ. ಇವಾಗ ನಾನು ಮೊದಲಿಗೆ ಟಿಫನ್ ತಿಂದ್ಬಿಟ್ಟು ಆಮೇಲೆ ಹೋಗ್ತೀನಿ ಮೇಲೆ, ಇಲ್ಲಾಂದರೆ ನಿಜ ಆಗಲ್ಲ, ಸುಸ್ತಾಗ್ಬಿಡತ್ತೆ, ಒಂಥರ ಅನ್ನಿಸ್ತಿದೆ. ಬಾಡಿ ಪೇಯ್ನ್, ಕೋಲ್ಡು, ಈ ವೆದರು, ಯಪ್ಪ. ನಿನ್ನೆ ಎಲ್ಲ ಫುಲ್ಲು ಮಳೆ ಬೈತಿದ್ರಿಂದ ಫುಲ್ಲು ಒಂಥರ ಕೋಲ್ಡು ಗರಗರ ಅನಿಸ್ತಿದೆ ಟ್ರೋತೆಲ್ಲ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ.
ಸೊ ಇಲ್ಲಿ ಮೊದಲಿಗೆ ಫ್ರೆಂಡ್ಸ್ ನಾನು ಏನು ಟಿಫನ್ಗೆ ಬಂದು ಚಪಾತಿ ಮತ್ತು ಎಣ್ಗಾಯಿ ಮಾಡೋದ್ರಿಂದ ಮುಂಚೆನೇ ಚಪಾತಿ ಕಲಸಿಟ್ಕೊಂಡ್ಬಿಟ್ರೆ ಸ್ವಲ್ಪ ನೀಟಾಗಿ ಸಾಫ್ಟಾಗಿ ಬರುತ್ತೆ ಅಂತ ಹೇಳಿಬಿಟ್ಟು ನಾನಿಲ್ಲಿ ರೆಡಿ ಮಾಡಿ ತೆಗೆದಿಡ್ತಾ ಇದ್ದೀನಿ. ಸೊ ಇವಾಗ ಎಣ್ಗಾಯಿಗೆ ಬದನೆಕಾಯಿನೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿಮ್ಮ ಮಕ್ಳುಗಳು ಯಾವ ರೀತಿ ತಿಂತಾರೋ, ಅಂದರೆ ಅವ್ರಿಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ನೀವು ಮಾಡಿಕೊಡೋದ್ರಿಂದ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಹಾಗಾಗಿ ನಾನು ನನ್ನ ಮಕ್ಳಿಗೆ ಯಾವ ರೀತಿ ಬೇಕೋ ಆ ರೀತಿಯೇ ನಾನು ಮಾಡೋವಂಥದ್ದು. ಸೊ ಎಲ್ಲರೂ ಎಣ್ಗಾಯಿ ನಾನು ಆಗಲೇ ಹೇಳ್ದಾಗೆ ಒಂದು ಇದರಲ್ಲಿ ನಾಲ್ಕು ಭಾಗ ಮಾಡಿಬಿಟ್ಟು ಅದಕ್ಕೆ ಒಳಗಡೆ ಇದನ್ನೆಲ್ಲ ತುಂಬಿ ಮಾಡ್ತಾರೆ. ಸೊ ನಾನು ಈ ಥರ ಫುಲ್ಲು ಕಟ್ ಮಾಡಿಬಿಟ್ಟು ಮಾಡ್ಕೊಳ್ತೀನಿ. ಸೊ ಇವಾಗ ಅದನ್ನೆಲ್ಲ ಕಟ್ ಮಾಡಿ ನೀರಿಗೆ ಹಾಕಿಬಿಟ್ಟು ಅದಾದ ನಂತರ ಒಂದು ಬಾಣಲಿ ಇಟ್ಟು ಅದಕ್ಕೆ ಏನು ಕಡಲೆ ಬೀಜ ಮತ್ತು ಕಡಲೆಬೇಳೆ, ಒಣಮೆಣಸು ಮತ್ತು ಕೊತ್ತಂಬರಿ ಬೀಜ ಮತ್ತು ಜೀರಿಗೆ ಇದನ್ನೆಲ್ಲ ಹಾಕಿ ಒಂದೊಂದನ್ನೇ ಹಾಕಿ ಫ್ರೈ ಮಾಡ್ಕೊಳ್ತಾ ಬರಬೇಕು. ಅಂದರೆ ಒಣಮೆಣಸು ಮತ್ತು ಅರಿಶಿಣ, ಕಾಯಿ ತುರಿ, ಅಂದರೆ ಕಾಯಿ ತುರಿ ಇದ್ದಿದ್ರೂ ಪರವಾಗಿಲ್ಲ, ಅಂದರೆ ಕಟ್ ಮಾಡಿ ಆದರೂ ಹಾಕ್ಕೋಬೋದು. ಸೊ ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಅದು ಹಾರೋದಕ್ಕೆ ಬಿಡಬೇಕು. ಅದು ಹಾರಾದಮೇಲೆ ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ರುಬ್ಕೋಬೇಕು. ರುಬ್ಕೊಂಡು ಆದ ನಂತರ ಮತ್ತೆ ಅದೇ ಬಾಣಲಿಗೆ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಹಾಕಿಬಿಟ್ಟು ಮತ್ತು ಈರುಳ್ಳಿ ಹಾಕ್ಬಿಟ್ಟು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆಗಿದ್ಮೇಲೆ ಏನು ನಾವು ಬದನೆಕಾಯಿ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ವ, ಆ ಒಂದು ಬದನೆಕಾಯಿ ಮತ್ತು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಆ ಎಣ್ಣೆಯಲ್ಲೇ ಸ್ವಲ್ಪ ಬದನೆಕಾಯಿ ಬೆಂದೋಗಿರಬೇಕು. ಸೊ ಅದಾದ ನಂತರ ನಾವೇನು ಮಸಾಲೆ ರುಬ್ಬಿಟ್ಟಿರ್ತೀವಲ್ವ ಅದನ್ನು ಹಾಕ್ಕೋಬೇಕು.
ಸೊ ತುಂಬ ಅಂದರೆ ತುಂಬಾ ಚೆನ್ನಾಗಾಗಿದೆ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಏನು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಮರಿಬೇಡಿ. ಸೊ ಇವಾಗ ತಿಂದ್ಬಿಟ್ಟು ಮೇಲೆ ಹೋಗೋಣ ಬನ್ನಿ.
ಸೊ ಟಿಫನ್ ಎಲ್ಲ ತಿಂದ್ಕೊಂಡು ಮೇಲೆ ಬಂದು ಮಿಷಿನ್ಗೆ ಬಟ್ಟೆ ಎಲ್ಲ ಹಾಕಿಬಿಟ್ಟು ಆನ್ ಮಾಡಿದೆ. ಸೊ ಅದ್ರ ಪಾಡದು ವಾಶ್ ಆಗುತ್ತೆ, ಅದ್ರದ್ದೇನು ಟೆನ್ಷನ್ ಇಲ್ಲ ಸರಿ ಅಂತ ಹೇಳಿಬಿಟ್ಟು ಹಾಗೇನೇ ನಿಮಗೆ ಹೇಳಿದ್ನಲ್ಲ ನಾಲ್ಕು ತರಿಸಿದೆ ಮುಂಚೆನೇ ಹ್ಯಾಂಗ್ ಮಾಡಿದ್ದೆ ಅಂತ, ಆ ಒಂದು ಹ್ಯಾಂಗಿಂಗ್ ನೀವು ನೋಡಿದಿರಲ್ಲ. ಸೊ ಅದಾದಮೇಲೆ ನಾನು ಮೇಲ್ಗಡೆ ಬಂದೆ. ಮೇಲ್ಗಡೆ ಬಂದು ಪ್ಲ್ಯಾಂಟ್ಸ್ ಎಲ್ಲ ಸ್ವಲ್ಪ ಒಣಗೋದಂಗೆ ಆಗಿಬಿಟ್ಟಿದೆ. ಮತ್ತು ಮಳೆ ಇದೆ ಆದ್ರೂ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಒಂಥರ ಒಣಗೋದಂಗೆ ಆಗಿಬಿಟ್ಟಿದೆ ಇದು. ಮೇ ಬಿ ಇದು ಒನ್ ಟೈಮ್ ಅಷ್ಟೇ ಬಿಡೋದು ಅನಿಸುತ್ತೆ, ನನಗೂ ಗೊತ್ತಿಲ್ಲ. ಇದನ್ನು ಅತ್ತೆ ಮನೆಯಿಂದ ತೊಗೊಂಬಂದು ಹಾಕಿದ್ದಂಥದ್ದು. ಸೊ ಅವರೂ ಅಷ್ಟೇ ಒನ್ ಟೈಮ್ ಬಿಡುತ್ತೆ, ತುಂಬಾ ಹೂವು ಬಿಡುತ್ತೆ, ಅದಾದಮೇಲೆ ಸ್ಟಾಪ್ ಆಗುತ್ತೆ ಅಂತ ಏನೋ ಹೇಳ್ತಿದ್ರು. ಸೊ ಅದಾದಮೇಲೆ ಎಲ್ಲ ಗಿಡನೂ ಕಟ್ ಮಾಡಿಬಿಟ್ರೆ ಮತ್ತೆ ಚಿಗುರು ಬಂದು ಮತ್ತೆ ಇನ್ನೊಂದು ಸಲಿಗೆ ಅಷ್ಟೇ ಹೂವು ಬಿಡುತ್ತೆ ಆ ಥರ. ಸೊ ಅದಾದಮೇಲೆ ನಾನು ಬೇರೆ ಬೇರೆ ಪ್ಲ್ಯಾಂಟ್ಸಲ್ಲೆಲ್ಲ ವೇಸ್ಟ್ ಗಿಡಗಳೆಲ್ಲ ಬೆಳೆ ಬೆಳೆದಿತ್ತು, ಅದನ್ನೆಲ್ಲ ಕಿತ್ತಾಕ್ಬಿಟ್ಟು ಹಾಗೇನೇ ಬೇರೆ ಗಿಡಗಳನ್ನೆಲ್ಲ ನೋಡ್ಕೊಳ್ತಾ ಬಂದೆ. ಅಂದರೆ ಫಂಗಸ್ ಆಗಿಬಿಟ್ರೆ ಹೇಗೆ ಏನು ಅಂತ ಅಂದ್ಬಿಟ್ಟು ಒಂದೊಂದು ಸಲ ಚೆಕ್ ಮಾಡ್ತಿರ್ತೀನಿ. ಅದನ್ನೇನಾದರೂ ಆ ಫಂಗಸ್ ಏನಾದರೂ ಆಗಿಬಿಟ್ರೆ ಅದೇನಾಗುತ್ತೆ ಅಂದರೆ ಆ ಮೊಗ್ಗುಗೆ ಎಲ್ಲದಕ್ಕೂ ಅಂಟ್ಕೊಂಬಿಡುತ್ತೆ. ಸೊ ಅದನ್ನು ಯಾವ ರೀತಿ ಕ್ಲೀನ್ ಮಾಡೋದು ಏನು ಅನ್ನೋದನ್ನು ಒಂಥರ ಟೆನ್ಷನ್ನೇ ಆಗಿಬಿಡತ್ತೆ. ಸೊ ಒಂದು ಟೂ ಡೇಸ್ ಬಂದಿಲ್ಲ ಅಂತ ಅಂದ್ಬಿಟ್ಟು ಈ ಥರ ಗಿಡಗಳೆಲ್ಲ ಎಲ್ಲೋ ಎಲ್ಲೋ ಆಗಿಬಿಟ್ಟಿದೆ, ನೀರು ಹಾಕಿ ಬೇರೆ ಇರಲಿಲ್ಲ. ಸೊ ಅದಾದಮೇಲೆ ಮಳೆ ಬಂದಿರೋದಲ್ವ, ಹಾಗಾಗಿ. ಮತ್ತು ನುಗ್ಗೆ ಸೊಪ್ಪಿನ ಗಿಡ ನೋಡಿ, ಅದಾದಮೇಲೆ ಇದು ಚೇಪೆಕಾಯಿ ಗಿಡ, ಒಂದೇ ಒಂದು ಚೇಪೆಕಾಯಿ ಬಿಟ್ಟು ಅದಾದಮೇಲೆ ಇನ್ನೂ ಬಿಟ್ಟೇ ಇಲ್ಲ, ಅದು ಏನಕ್ಕೆ ಅಂತ ಗೊತ್ತಿಲ್ಲ. ಅಲ್ಲೊಂದು ಪಪ್ಪಾಯ ಮತ್ತು ಇನ್ನೊಂದು ಪಪ್ಪಾಯ ಗಿಡ ಹಾಕಿದ್ದೀನಿ ಸಪ್ರೇಟ್ ಸಪ್ರೇಟ್. ಇದು ತುಂಬ ಚೆನ್ನಾಗಿ ಬರ್ತಿದೆ. ಇನ್ನೂ ಒಂದೇನು ಅಷ್ಟೊಂದೇನು ಚೆನ್ನಾಗಿ ಗ್ರೋತ್ ಆಗಿಲ್ಲ. ಇದು ಬಂದು ಮೂಲಂಗಿ ಬೀಜ ಹಾಕಿದ್ನಲ್ವ, ಆ ಒಂದು ಪ್ಲ್ಯಾಂಟ್ ಬಂದಿರೋವಂಥದ್ದು. ಸೊ ಅದಕ್ಕೆಲ್ಲ ಸ್ವಲ್ಪ ಮಣ್ಣು ಹೇರಾಕಬೇಕು ಅಂತ ಹೇಳ್ತಾರೆ. ಅಂದರೆ ಭೂಮಿ ಒಳಗಡೆ ಇರುತ್ತಲ್ವ ಮೂಲಂಗಿ, ಸೊ ಅದಕ್ಕೆ ಸಪೋರ್ಟಾಗಿ ನಾವು ಮಣ್ಣನ್ನು ಮೇಲೆ ಸ್ವಲ್ಪ ಹೇ ಅಂದರೆ ಆ ಬುಡಕ್ಕೆ ಏನು ಸಪೋರ್ಟಾಗಿ ಕೊಟ್ಟರೆ ಅದು ನೀಟಾಗಿ ಬೆಳೆಯುತ್ತೆ. ಸೊ ಹಾಗಾಗಿ ನಾನು ಅಲ್ಲಿ ಮಣ್ಣನ್ನೆಲ್ಲ ಅದ್ರ ಬುಡಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಅದಾದಮೇಲೆ ಇನ್ನು ಬೇರೆ ಬೇರೆ ಗಿಡಗಳೆಲ್ಲ ನೋಡಿದೆ. ಸೊ ಓಕೆ, ಇನ್ನೂ ಸ್ವಲ್ಪ ರಿಪಾಟಿಂಗ್ ಎಲ್ಲ ಮಾಡ್ಕೋಬೇಕು ಮತ್ತು ಗೊಬ್ಬರ ಎಲ್ಲ ತಂದು ಹಾಕ್ಕೋಬೇಕು. ಇವಾಗ ಹೇಗಿದ್ದರೂ ಹಬ್ಬಕ್ಕೆ ಏನಾದರೂ ಊರಿಗೆ ಹೋದರೆ ಇನ್ ಕೇಸ್ ಅಲ್ಲಿಂದ ಗೊಬ್ಬರ ಎಲ್ಲ ತೊಗೊಂಬರೋಣ ಅಂದ್ಕೊಂಡಿದ್ದೀನಿ. ಸೊ ಆ ಗಿಡಗಳನ್ನೆಲ್ಲ ನೋಡಿಕೊಂಡು ಮತ್ತು ಕೆಳಗಡೆ ಬಂದು ಮಿಷಿನ್ಗೆಲ್ಲ ಬಟ್ಟೆ ಹಾಕಿದ್ದೆ ಅಲ್ವಾ, ಸೊ ಅದನ್ನು ಒಣಗ್ಸೋಕ್ಕಿತ್ತು. ಸರಿ ಅಂತ ಹೇಳ್ಬಿಟ್ಟು ಅಲ್ಲಿರೋ ಬಟ್ಟೆ ಎಲ್ಲ ತೆಗೆದು ಇಟ್ಟೆ. ಅಷ್ಟರಲ್ಲಿ ಹಸ್ಬೆಂಡು ಬಂದರು. ಬಂದಾದಮೇಲೆ ಟೀ ಮಾಡಿಕೊಡು ಅಂತ ಹೇಳಿದ್ರು. ಸರಿ ಆಯಿತು ಮಾಡಿಕೊಡ್ತೀನಿ ಅಂತ ಅಂದೆ. ಅಷ್ಟರಲ್ಲಿ ನನ್ನ ಮಗ ಓದ್ಕೊತಿದ್ನಲ್ವ, ಅಲ್ಲಿ ಹೋಗಿ ಕೂತಿದ್ರು. ಅವನೇನು ಮಾಡ್ತಿದ್ದಾನೆ ಏನು ಅಂತ ನೋಡ್ಕೊತ. ಸೊ ಅಷ್ಟರಲ್ಲಿ ನಾನು ಟೀ ಮಾಡಿಬಿಟ್ಟು ಅವ್ರಿಗೆ ತೊಗೊಂಡೋಗಿ ಕೊಟ್ಟೆ. ಸೊ ಅದಾದಮೇಲೆ ನಾನು ತೊಗೊಂಡು ಟೆರೇಸ್ಗೆ ಹೋದೆ. ಏನಕ್ಕೆ ಅಂದರೆ ಪ್ಲ್ಯಾಂಟ್ಸ್ ಎಲ್ಲ ಹ್ಯಾಂಗ್ ಮಾಡೋಕ್ಕಿತ್ತಲ್ವ, ಸೊ ಅದನ್ನು ಹ್ಯಾಂಗ್ ಮಾಡೋಣ. ಅದಕ್ಕೂ ಮುಂಚೆ ಇಲ್ಲಿ ಸ್ವಲ್ಪ ಹೊತ್ತು ಟೀ ಕುಡಿದು ಆ ಜೋಕಾಲಿಯಲ್ಲಿ ಕೂತ್ಕೊಂಡು ಒಂದು ಸ್ವಲ್ಪ ಏನು ರಿಲ್ಯಾಕ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡು ನಾನು ಟೀ ಕುಡಿದು ಅದಾದಮೇಲೆ ಪಾಟ್ನೆಲ್ಲ ಹ್ಯಾಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಿರೋವಂಥದ್ದು. ಸೊ ನೋಡಿ, ಇದು ಹ್ಯಾಂಗ್ ಮಾಡಾದಮೇಲೆ ಈ ಥರ ನೀಟಾಗಿ ಕೈ ಎಟಕ್ತಿದೆ. ಅಲ್ಲಿರೋದು ಅಷ್ಟು ಕೈ ಎಟ್ಕಿಸ್ತಿರ್ಲಿಲ್ಲ. ಸೊ ಹಾಗಾಗಿ ನನಗೆ ಸ್ವಲ್ಪ ನೀರು ಅದೆಲ್ಲ ಹಾಕೋದಕ್ಕೆ ತುಂಬಾ ಹಿಂಸೆ ಆಗ್ತಿತ್ತು. ಸೊ ಹಾಗಾಗಿ ನನ್ನ ಹಸ್ಬೆಂಡನ್ನು ಹಾಗೆ ಹೇಳ್ತಿದ್ರು, ನೋಡು ಇದಕ್ಕೆ ಏನಾದರೂ ಬೇರೆ ಆಲ್ಟರ್ನೇಟ್ ಆಗಿ ಇದು ಮಾಡು ಅಂತ. ಸರಿ, ಹೀಗೇನೇ ಮೀಶೋದಲ್ಲಿ ಸರ್ಚ್ ಮಾಡಬೇಕಾದ್ರೆ ನನಗೆ ಈ ಥರದೊಂದು ಹ್ಯಾಂಗಿಂಗ್ ಇದು ಸಿಕ್ತು. ಸರಿ ಅಂತ ಹೇಳಿ ಬುಕ್ ಮಾಡಿಕೊಂಡು ನಾನು ಈ ಥರ ಯೂಸ್ಫುಲ್ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಂಗೆ ತುಂಬಾ ಹೆಲ್ಪ್ಫುಲ್ ಆಯಿತು ಅಂತಲೇ ಹೇಳ್ಬೋದು. ಸೊ ಆದ್ರೂ ಅದು ಸ್ವಲ್ಪ ಲೆಂತಿ ಬಂದುಬಿಟ್ಟಿತ್ತು. ಅಲ್ಲೂ ಸಹ ಒಂದು ಗಂಟು ಹಾಕಿ ನಾನು ಮಾಡಿದ್ದಂಥದ್ದು. ಸೊ ಅದಾದಮೇಲೆ ಎಷ್ಟು ನೀಟಾಗಿ ಕಾಣಿಸುತ್ತೆ ಏನು ಅಂತ ನೋಡ್ಕೊಂಬನ್ನಿ.
ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ ಅಲ್ವಾ ಫ್ರೆಂಡ್ಸ್. ನನಗಂತೂ ನಿಜ ಇದು ಸಿಕ್ಕಾಬಟ್ಟೆ ಯೂಸ್ಫುಲ್ ಆಯ್ತಂತಲೇ ಹೇಳ್ಬೋದು. ಯಾಕಂದರೆ ನಾನು ನೀಟಾಗಿ ನೀರು ಹಾಕಿ ಇವಾಗ ಮೇಂಟೈನ್ ಮಾಡ್ಕೋಬೋದು. ಎಲ್ಲನೂ ಪಾಪ ಒಣಗೋಗ್ಬಿಟ್ಟಿತ್ತು, ಅಷ್ಟು ನೀಟಾಗಿ ಇದು ಮಾಡೋಕ್ಕಾಗ್ತಿರ್ಲಿಲ್ಲ. ನೀರು ಹಾಕೋದಕ್ಕೆ ಅಂದರೆ ಒಂದೇನಾದರೂ ಸಪೋರ್ಟಿವ್ ಬೇಕೇ ಬೇಕಾಗಿತ್ತು. ಏನಂದರೆ ಹಾಕಬೇಕಾದ್ರೆ ಇನ್ ಕೇಸ್ ಏನಾದರೂ ಜಾರ್ಗೀರ್ ಬಿದ್ದರೆ ಏನು ಮಾಡೋದು ಅನ್ನೋ ಒಂದು ಭಯಕ್ಕೋಸ್ಕರ ಹಸ್ಬೆಂಡು ಫಸ್ಟು ಅದನ್ನೇನಾದ್ರು ತಂದು ಹಾಕು ಅಂತ ಹೇಳಿದರು. ಸರಿ ಅಂತೇಳಿ ಅದನ್ನೆಲ್ಲ ರೆಡಿ ಮಾಡಿ ಆದಮೇಲೆ ಮತ್ತೆ ಒಂಥರ ಕೂಲಾಗಿ ಚೆನ್ನಾಗಿತ್ತು ಮೇಲ್ಗಡೆ ವೆದರು. ಅದು ಒಂದು ಕ್ಲಿಪ್ಪಿಂಗ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ತೊಗೊಂಡೆ. ಅದಾದಮೇಲೆ ಹಾಗೆಯೇ ನಾನು ಬರ್ಡ್ಸ್ ಎಲ್ಲ ಅಲ್ಲಿ ಹೋಗ್ತಾ ಇತ್ತಲ್ವ, ಸರಿ ಅದನ್ನು ಸಹ ವೀಡಿಯೋ ಮಾಡೋಣ ಅಂತೇಳಿ ಮಾಡ್ಬೇಕಾದ್ರೆ ಇದೊಂದು ಪಾರಿವಾಳ ಯಾಕೋ ಒಂದೊಂಥರ ಏನು ಒಂಥರ ಇದು ಮಾಡ್ತಿತ್ತು. ಸರಿ ಅದನ್ನು ಒಂದು ಕ್ಯಾಪ್ಚರ್ ತೊಗೊಂಡೆ. ಸೊ ತೊಗೊಂಡು ಬಂದಾದಮೇಲೆ ಕೆಳಗಡೆ ಅಡುಗೆಗೆ ಶುರು ಮಾಡೋಣ ಅಂತೇಳಿ ಮಾಡ್ತಿರೋವಂಥದ್ದು. ಸೊ ಅಡುಗೆ ಬಂದು ಉಪ್ಸಾರು, ಮುದ್ದೆ ಮತ್ತು ಚಿಕನ್ ಫ್ರಾ ಚಿಕನ್ ಏನೋ ತೊಗೊಂಬಂದ್ಬಿಟ್ಟಿದ್ರು. ನಾನು ಸಾಂಬಾರೆಲ್ಲ ಮಾಡಿ ಆಗಿತ್ತು. ಆಮೇಲೆ ಚಿಕನ್ ತಂದರು. ಸರಿ ಅಂತೇಳಿ ಚಿಕನ್ ಫ್ರೈ ಮಾಡಿಬಿಟ್ಟು ಡ್ರೈ ಮಾಡಿದ್ದೆ, ಡ್ರೈ ರೋಸ್ಟ್ ಥರ ತುಂಬಾ ಚೆನ್ನಾಗಾಗಿತ್ತು. ಸೊ ಈ ಒಂದು ರೆಸಿಪಿ ಬೇಕು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಶೇರ್ ಮಾಡ್ತೀನಿ. ಸೊ ಈ ಒಂದು ವಿಡಿಯೋನ ನನ್ನ ಚಿಕ್ಕ ಮಗ ಮಾಡ್ತಿರೋವಂಥದ್ದು. ಸೊ ನನಗಂತೂ ನಿಜ ಖುಷಿ ಆಯಿತು, ಇಷ್ಟು ನೀಟಾಗಿ ಕ್ಯಾಪ್ಚರ್ ಮಾಡಿದ್ದಾನೆ ಅನ್ನೋದು. ಅದಾದಮೇಲೆ ಅವನು ಸಹ ಸೌತೆಕಾಯಿ ಎಲ್ಲ ಕಟ್ ಮಾಡ್ತೀನಿ ಅಮ್ಮ ನಾನು ಅಂತ ಹೇಳಿಬಿಟ್ಟು ಅವನು ಮಾಡ್ತಿದ್ದ. ಸರಿ ಅವನು ತುಂಬಾ ಕೇಳ್ತಾನೆ, ಏನಾದರೂ ಹೆಲ್ಪ್ ಮಾಡಲಾ ಹೆಲ್ಪ್ ಮಾಡಲಾ ಅಂತ. ಸರಿ ಈ ಥರ ಸೌತೆಕಾಯಿನ ಹಚ್ಚು ಅಂತ ಹೇಳಿಬಿಟ್ಟು ಕೊಟ್ಟೆ. ಫಸ್ಟ್ ಮೊದಲಿಗೆ ಅದು ಏನೂ ಸಪೋರ್ಟ್ ಇಲ್ಲದೇ ಅವನು ಹಚ್ತಿದ್ದ. ಆ ಥರ ಎಲ್ಲ ಹಚ್ಬಾರ್ದು ಅಂತ ಹೇಳಿ ವುಡನ್ದು ಒಂದು ಕೊಟ್ಟು ಅದ್ರ ಮೇಲೆ ಹಚ್ಚಮ್ಮ ಅಂತ ಹೇಳಿ ಮಾಡಿದ್ದು. ಸೊ ಫೈನಲಿ ಚಿಕನ್ ರೆಡಿ ಆಯಿತು. ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you. See in the next vlog. Bye.